ಚೂಚು ಮತ್ತು ಗೆಳೆಯರ ಕತೆಗಳು.
ಒಂದಿನ ಚಾಚಾ ಟೀಚರ್ ಡೊರ್ತಿ ಮಿಸ್ಸು ಮಕ್ಳಿಗೆಲ್ಲ ಏನನ್ನೋ ತಿಳ್ಸಿದ್ರು.
ಮಕ್ಳೇ, ನಮ್ ಶಾಲೆಯಲ್ಲಿ ನಾಳೆ ಕಾಸ್ಟ್ಯೂಮ್ ಪಾರ್ಟಿನ ಮಾಡ್ತಾ ಇದ್ದೀವಿ. ನಿಮ್ಗೆ ಯಾವ ಕಾಸ್ಟ್ಯೂಮ್ ಇಷ್ಟ ಆಗುತ್ತೋ ಅದನ್ನ ಎಲ್ರೂ ಹಾಕೊಂಡ್ ಬನ್ನಿ. ತುಂಬಾ ಚಂದದ ಕಾಸ್ಟ್ಯೂಮ್ ಹಾಕೊಂಡ್ ಬಂದವ್ರಿಗೆ ಪ್ರೈಸ್ ಇರತ್ತೆ. ಅದಕ್ಕಾಗಿ ಕಾಸ್ಟ್ಯೂಮ್ಸ್ ಎಲ್ಲ ತುಂಬಾ ಚಂದವಾಗಿರೋ ಹಾಗೆ ನೋಡ್ಕೊಳ್ಳಿ.
ಚಾಚಾಗೆ ಡೈನೋಸಾರ್ಸ್ ಕಂಡ್ರೆ ತುಂಬಾ ಇಷ್ಟ. ಅದೇ ಕಾರಣಕ್ಕೆ ಅವನು ಕಾಸ್ಟ್ಯೂಮ್ ಪಾರ್ಟಿಗೆ ಡೈನೋಸರ್ ಆಗಿ ಹೋಗೋಕೆ ಆಸೆ ಪಟ್ಕೊಂಡಿದ್ದ.
ನಾನು ಡೈನೋಸಾರ್ ಕಾಸ್ಟ್ಯೂಮ್ ಹಾಕೋತೀನಿ. ಹಾಕೊಂಡು ರೋರ್ ರೋರ್ ಮಾಡ್ತೀನಿ.
ಚಾಚಾ ಅವ್ರ ತಂದೆ ಅವನಿಗೆ ಡೈನೋಸಾರ್ ಕಾಸ್ಟ್ಯೂಮ್ ಹುಡ್ಕೋಕೆ ಸಹಾಯ ಮಾಡಿದ್ರು.
ನಂಗೆ ಈ ಕಾಸ್ಟ್ಯೂಮ್ ಇಷ್ಟ ಅಪ್ಪ. ಪ್ಲೀಸ್ ನಂಗೆ ಇದೇ ಕಾಸ್ಟ್ಯೂಮ್ ಕೊಡ್ಸಿ.
ಚಾಚಾ ಆಯ್ಕೆ ಮಾಡ್ಕೊಂಡಿದ್ದ ಕಾಸ್ಟ್ಯೂಮ್ ಹೆಚ್ಚಿನ ಬೆಲೆ ಆಗಿತ್ತು.
ಈ ಕಾಸ್ಟ್ಯೂಮ್ ಬೆಲೆ ತುಂಬಾ ಜಾಸ್ತಿ ಇದೆ ಚಾಚಾ. ಇದನ್ ತಗೊಳ್ಳೇಬೇಕಾ? ಕಾಸ್ಟ್ಯೂಮ್ ಪಾರ್ಟಿ ಮುಗಿದ್ಮೇಲೆ ನಿನ್ ಉಪಯೋಗಕ್ ಬರಲ್ಲ. ನೀನಿದನ್ನ ಹಾಕೊಳ್ಳೋಕ್ಕೂ ಆಗಲ್ಲ, ಇದರಿಂದ ಬೇರೆ ಏನೂ ಮಾಡಕ್ಕಾಗಲ್ಲ.
ಹಾ, ಅದು ಸರಿನೇ ಅಪ್ಪ.
ಚಾಚಾ ಅವ್ರ ತಂದೆ ಅವನನ್ನ ವಾಕಿಂಗ್ ಕರ್ಕೊಂಡ್ ಹೋದ್ರು. ಅವರು ಅವನಿಗೆ ಎಲ್ಲಾ ಕಡೆ ಎಷ್ಟು ಕಸ ಬಿದ್ದಿದೆ ಅನ್ನೋದನ್ನ ತೋರ್ಸಿದ್ರು.
ಚಾಚಾ, ಈ ಎಲ್ಲಾ ಕ್ಯಾನ್ಗಳು ಮತ್ತೆ ಬಾಕ್ಸ್ಗಳನ್ನ ನೋಡು. ಜನ ಇವನ್ನ ಆಚೆ ಬಿಸಾಡಿದಾರೆ. ಇವನ್ನೆಲ್ಲ ಮತ್ತೆ ಬಳಕೆ ಮಾಡ್ಕೋಬಹುದು. ನಾವ್ಯಾಕೆ ಇದನ್ ತಗೊಂಡ್ ಹೋಗಿ ಇದರಿಂದಾನೇ ಡೈನೋಸಾರ್ ಕಾಸ್ಟ್ಯೂಮ್ ಮಾಡ್ಕೋಬಾರ್ದು? ತುಂಬಾ ಹಣ ಉಳಿಸ್ಬಹುದು, ಜೊತೆಗೆ ಪರಿಸರಕ್ಕೂ ಒಳ್ಳೇದ್ ಮಾಡ್ದಾಗತ್ತೆ.
ಒಳ್ಳೆಯ ಐಡಿಯಾ ಅಪ್ಪ.
ಚಾಚಾ ಮತ್ತೆ ಅವರ ತಂದೆ ಇಬ್ರು ಕ್ಯಾನ್ ಮತ್ತೆ ಬಾಕ್ಸ್ ಗಳನ್ನ ಮನೆಗ್ ತಂದ್ರು. ಅವ್ರ ಅದನ್ ಬಳಸಿ ಡೈನೋಸಾರ್ ಕಾಸ್ಟ್ಯೂಮ್ ಮಾಡ್ಕೊಂಡ್ರು. ಕಾಸ್ಟ್ಯೂಮ್ ತಯಾರಿ ಮುಗ್ದಾದ್ಮೇಲೆ ಮುಂಚೆ ಕೊಡ್ಸೋಕ್ ಕೇಳಿದ್ದಕ್ಕಿನ್ನ ಒಳ್ಳೆ ರೀತಿಲಿ ಈ ಕಾಸ್ಟ್ಯೂಮ್ ತಯಾರಾಗಿದ್ದನ್ನ ಚಾಚಾ ನೋಡ್ದ.
ಹುರ್ರೇ! ನಾನು ಮುಂಚೆ ಕೇಳಿದ್ಕಿಂತ ಇದೇ ಕಾಸ್ಟ್ಯೂಮ್ ತುಂಬಾ ಚೆನ್ನಾಗಿದೆ. ಇದನ್ ಹಾಕೊಂಡ್ ರೋರ್ ಮಾಡ್ತೀನಿ. ರೋರ್ ರೋರ್.
<laughs>
ಮುಂದಿನ ದಿನ ಚಾಚಾ ಡೈನೋಸಾರ್ ಕಾಸ್ಟ್ಯೂಮ್ನ ಶಾಲೆಗೆ ಹಾಕೊಂಡ್ ಹೋದ. ಅದ್ನ ಎಲ್ಲಾ ಮಕ್ಳು ನೋಡಿ ಖುಷಿ ಪಟ್ರು.
ವಾವ್, ನಿನ್ ಡೈನೋಸಾರ್ ಕಾಸ್ಟ್ಯೂಮ್ ತುಂಬಾ ಚೆನ್ನಾಗಿದೆ ಚಾಚಾ.
ನೀನ್ ನಿಜವಾದ ಡೈನೋಸಾರ್ ತರ ಕಾಣಿಸ್ತಿದೀಯಾ.
ಹೌದು. <laughs> ರೋರ್!
ಡೊರೋತಿ ಮಿಸ್ಸು ಚಾಚಾ ಮತ್ತೆ ಉಳಿದ ಮಕ್ಕಳನ್ನ ವೇದಿಕೆ ಮೇಲೆ ನಿಂತ್ಕೊಳ್ಳೋಕೆ ಹೇಳಿದ್ರು.
ಮಕ್ಕಳೇ, ನಿಮ್ ಎಲ್ಲರ ಕಾಸ್ಟ್ಯೂಮ್ಗಳ ಬಗ್ಗೆ ಇಲ್ಲಿ ಎಲ್ಲಾರ್ಗೂ ಹೇಳಿ.
ಚಾಚಾನ್ ಸರ್ದಿ ಬಂದಾಗ ಅವನು ತನ್ನ ಡೈನೋಸಾರ್ ಕಾಸ್ಟ್ಯೂಮ್ ಬಗ್ಗೆ ಎಲ್ಲರಿಗೂ ಹೇಳ್ದ.
ಎಲ್ರಿಗೂ ಹಾಯ್! ನಾನು ಹಳೆ ವಸ್ತುಗಳ ಡೈನೋಸಾರ್. ಹಳೆ ಕ್ಯಾನ್ಸ್ ಮತ್ತೆ ಬಾಕ್ಸ್ಗಳನ್ನ ಬಳಸಿ ನಾನು ಮತ್ತಪ್ಪ ಈ ಕಾಸ್ಟ್ಯೂಮ್ ಮಾಡಿದ್ವಿ. ನಾವು ಹಳೆ ವಸ್ತುಗಳನ್ನ ಬಳಸಿ ಯಾವುದೂ ಹಾಳಾಗ್ದಾಗೆ, ಪರಿಸರಕ್ಕೆ ತೊಂದರೆ ಆಗ್ದಾಗೆ ನೋಡ್ಕೊಂಡ್ವಿ. ನಾವೆಲ್ಲ ವಸ್ತುಗಳನ್ನ ಮರುಬಳಸೋದ್ರಿಂದ ನಾವು ಮರಗಳನ್ನ ಉಳಿಸಿ ಪರಿಸರಕ್ಕೆ ಸಹಾಯ ಮಾಡಬಹುದು.
ಚಾಚಾ ಮತ್ತೆ ಅವರಪ್ಪ ಡೈನೋಸಾರ್ ಕಾಸ್ಟ್ಯೂಮ್ ತಯಾರ್ ಮಾಡಿದ ವಿಧಾನ ಕೇಳಿಸ್ಕೊಂಡು ಎಲ್ಲರಿಗೂ ಖುಷಿ ಆಯ್ತು. ಡೊರೋತಿ ಮಿಸ್ಸು ಎಲ್ಲರಿಗೂ ಹೇಳಿ ಚಾಚಾ ಮತ್ತೆ ಅವರಪ್ಪನ ಕೆಲ್ಸಕ್ಕೆ ಚಪ್ಪಾಳೆ ಹೊಡ್ಸಿದ್ರು.
ಚಾಚಾ ಮತ್ತೆ ಅವರ ತಂದೆಗೆ ನಾವೆಲ್ಲ ಚಪ್ಪಾಳೆ ತಟ್ಟೋಣ. ನಾವೆಲ್ಲ ಅವರ ಥರ ಇರೋಕ್ ಪ್ರಯತ್ನ ಪಟ್ಟು ವಸ್ತುಗಳನ್ನ ಮರುಬಳಸಿ ಮುಂದಿನ ಸಲ ಕಾಸ್ಟ್ಯೂಮ್ಸ್ ತಯಾರಿ ಮಾಡೋಣ. ನಾವ್ ಹಾಗ್ ಮಾಡೋದ್ರಿಂದ ದುಡ್ಡನ್ನಷ್ಟೇ ಅಲ್ದೆ ಪರಿಸರನ ಕೂಡ ನಾವು ಉಳಿಸಬಹುದು.
ವಿನ್ನರ್ ಹೆಸರನ್ನ ಹೇಳೋ ಸಮಯ ಅಂತೂ ಬೇಗನೆ ಬಂದ್ಬಿಡ್ತು.
ಬೆಸ್ಟ್ ಕಾಸ್ಟ್ಯೂಮ್ ಸ್ಪರ್ಧೆಯ ವಿನ್ನರ್ ಯಾರು ಅಂತ ಅಂದ್ರೆ ಚಾಚಾ, ಹಳೆ ವಸ್ತುಗಳ ಡೈನೋಸಾರ್.
ಹುರ್ರೇ!
ಬಹುಮಾನ ಬಂದಿದ್ದಕ್ಕೆ ಚಾಚಾಗೆ ತುಂಬಾನೇ ಸಂತೋಷ ಆಯ್ತು.
ನೀವು ಹಳೆ ವಸ್ತುಗಳನ್ನ ಆದಷ್ಟು ಮತ್ತೆ ಬಳಸಿ. ರೋರ್! ಅದರಿಂದ ಕಸ ಕಡಿಮೆಯಾಗಿ ನಮ್ಮ ಗೃಹಕ್ಕೆ ಮತ್ತೆ ಪರಿಸರಕ್ಕೆ ಸಹಾಯ ಆಗುತ್ತೆ.
ಚಾಚಾ ಅಪ್ಪನ ಹತ್ತಿರ ಒಂದು ಬಾಕ್ಸ್ ಇತ್ತು. ಅದರ ತುಂಬಾ ಏನೇನೋ ಸಾಮಾನಿದ್ವು. ಅವುಗಳಿಂದ ಎಲ್ಲಾನು ರಿಪೇರಿ ಮಾಡಬಹುದಿತ್ತು. ಅದಕ್ಕೆ ಚಾಚಾ ಅದನ್ನ ಅಪ್ಪನ ಮ್ಯಾಜಿಕ್ ಬಾಕ್ಸ್ ಅಂತಿದ್ದ.
ಅದು ಅಪ್ಪನ ಮ್ಯಾಜಿಕ್ ಬಾಕ್ಸ್.
ಒಂದು ದಿನ ತಾತನ ಕನ್ನಡಕ ಒಡೆದೋಯ್ತು.
ಅಯ್ಯೋ!
ಪರವಾಗಿಲ್ಲ ತಾತ, ಅಪ್ಪ ಮ್ಯಾಜಿಕ್ ಬಾಕ್ಸ್ ಇಂದ ಇದನ್ನ ಸರಿ ಮಾಡ್ತಾರೆ.
ಚಾಚನ ಅಪ್ಪ ಅವರ ಬಾಕ್ಸ್ ತೆಗೆದ್ರು ಮತ್ತೆ ಸ್ಕ್ರೂ ಡ್ರೈವರ್ ಅನ್ನೋ ಒಂದು ಸಾಮಾನ್ ತಗೊಂಡ್ರು. ಅದರ ಮೂಲಕ ತಾತನ ಕನ್ನಡಕ ರಿಪೇರಿ ಮಾಡಿದ್ರು.
ಆ.
ಸೂಪರ್ ಅಪ್ಪ, ತುಂಬಾ ಸಖತ್ ಮ್ಯಾಜಿಕ್ ಬಾಕ್ಸ್ ಇದು.
ಸ್ವಲ್ಪ ಹೊತ್ತಿನ ನಂತರ ಅಡುಗೆ ಮನೆ ಸಿಂಕಲ್ಲಿ ನೀರ್ ಸೋರೋಕ್ ಶುರುವಾಯ್ತು.
ಅಯ್ಯೋ, ಸಿಂಕಲ್ಲಿ ನೀರ್ ಸೋರ್ತಿದೆ ಮತ್ತೆ ತುಂಬಾ ನೀರು ಹಾಳಾಗ್ತಿದೆ.
ಪರವಾಗಿಲ್ಲ ಅಮ್ಮ, ನಾನು ಅಪ್ಪನ್ ಕರಿತೀನಿ, ಅವರು ಮ್ಯಾಜಿಕ್ ಬಾಕ್ಸ್ ತರ್ತಾರೆ.
ಚಾಚಾನ ಅಪ್ಪ ಬಾಕ್ಸ್ ಬಿಚ್ಚಿದ್ರು. ಒಳಗಿಂದ ರೆಂಚ್ ಅನ್ನೋ ಸಾಮಾನ್ ತಗೊಂಡ್ರು. ಸ್ವಲ್ಪ ಹೊತ್ತಲ್ಲೇ ಸಿಂಕ್ ಸೋರೋದು ನಿಂತೋಯ್ತು.
ಓ ವಾವ್, ಅಪ್ಪ ಅವ್ರ ಮ್ಯಾಜಿಕ್ ಬಾಕ್ಸ್ ಇಂದ ಸಿಂಕ್ ರಿಪೇರಿ ಮಾಡಿದ್ರು.
ಚೂಚು ಒಂದ್ ಒಳ್ಳೆ ಚಿತ್ರ ಬಿಡಿಸಿದ್ಲು. ಅದನ್ನ ಗೋಡೆಗೆ ನೇತಾಕ್ಬೇಕು ಅಂದ್ಕೊಂಡ್ಲು.
ಚಾಚಾ, ನಾನಿದನ್ನ ಗೋಡೆಗ್ ನೇತಾಕ್ಬೇಕು.
ಅಪ್ಪ ಹೆಲ್ಪ್ ಮಾಡ್ತಾರೆ ಚೂಚು, ಅವ್ರ ಹತ್ರ ಮ್ಯಾಜಿಕ್ ಬಾಕ್ಸ್ ಇದೆ.
ಅಪ್ಪ ಕೂಡಲೇ ಅವರ ಬಾಕ್ಸ್ ತೆಗೆದುಕೊಂಡು ಆ ಕಡೆ ಹೊರಟರು. ಅವರು ಡ್ರಿಲ್ ಅನ್ನು ಸಾಮಾನ್ ತಗೊಂಡ್ರು. ಅದರ ಮೂಲಕ ಗೋಡೆಯಲ್ಲಿ ರಂಧ್ರ ಕೊರೆದರು. ಆಮೇಲೆ ಆ ರಂಧ್ರದೊಳಕ್ಕೆ ಮೊಳೆ ಹೊಡೆದರು.
ಈಗ ನೀನು ಚಿತ್ರ ನೇತಾಕ್ಬೋದು ಚೂಚು.
Thank you ಅಪ್ಪ.
ವಾರೇ ವಾ ಅಪ್ಪ, ನಾನು ಅವ್ರ ಥರ ಆಗ್ಬೇಕು ಮತ್ತೆ ಆ ಮ್ಯಾಜಿಕ್ ಬಾಕ್ಸ್ ಬಳಸ್ಬೇಕು.
ಚಾಚಾಗೆ ಅಪ್ಪನ ಕಂಡು ತುಂಬಾ ಖುಷಿ ಆಯ್ತು. ಅವನಿಗೂ ಅಪ್ಪನ ಥರ ಆಗ್ಬೇಕು ಅಂತ ಆಸೆ ಆಯ್ತು. ಒಂದು ದಿನ ಅವನಿಗೆ ಅಂಥದ್ದೊಂದು ಅವಕಾಶ ಸಿಕ್ಬಿಡ್ತು. ಅಜ್ಜಿ ಕೂತ್ಕೊಂಡು ಬಟ್ಟೆ ಹೊಲಿತಿದ್ರು. ಇದ್ದಕ್ಕಿದ್ದಂತೆ ಸೂಜಿ ಕೆಳಗಡೆ ಬಿದ್ದೋಯ್ತು.
ಓ ದೇವ್ರೇ, ನನ್ ಸೂಜಿ ಕೆಳಗ್ ಬಿದ್ದೋಗಿದೆ, ನನಗ ಸಿಗ್ತಾನೇ ಇಲ್ಲ. ಈಗದನ್ನ ಎಲ್ಲಿ ಅಂತ ಹುಡುಕ್ಲಿ?
ಇಲ್ಲಿ ಬಿಡು ಅಜ್ಜಿ, ನಾನ್ ಹುಡುಕ್ತೀನಿ.
ಚಾಚಾ ಅಪ್ಪನ ಕಡೆ ಓಡಿದ.
ಅಪ್ಪ, ಸ್ವಲ್ಪ ಹೊತ್ತು ನಿಮ್ ಮ್ಯಾಜಿಕ್ ಬಾಕ್ಸ್ ಕೊಡ್ತೀರಾ? ನಾನು ಅಜ್ಜಿಗೆ ಸೂಜಿ ಹುಡುಕ್ ಕೊಡ್ಬೇಕು.
ಆಯ್ತು ಚಾಚಾ.
ಚಾಚಾ ಆ ಬಾಕ್ಸ್ ತೆಗೆದ. ಒಂದು ಟಾರ್ಚ್ ತಗೊಂಡು ನೆಲಕ್ಕೆ ಬೆಳಕು ಬಿಟ್ಟ.
ಯೇ! <laughs>
ಸ್ವಲ್ಪನೇ ಹೊತ್ತಲ್ಲಿ ಸೂಜಿ ಸಿಕ್ಬಿಡ್ತು.
ಆ, ಅಲ್ಲಿದೆ ನೋಡು.
ಆಮೇಲೆ ಚಾಚಾ ಬಾಕ್ಸಿನಿಂದ ಮ್ಯಾಗ್ನೆಟ್ ಅನ್ನೋ ಸಾಮಾನ್ ತಗೊಂಡ. ಅದನ್ನ ಬಳಸಿ ಸೂಜಿನ ಎಳ್ಕೊಂಡ.
ಸೂಜಿ ಸಿಕ್ತು ಅಜ್ಜಿ.
Thank you ಚಾಚಾ, ನನ್ ಮುದ್ದು ಬಂಗಾರ ನೀನು. ಇವತ್ ನೀನು ಅಪ್ಪನ್ ಥರನೇ ಹೆಲ್ಪ್ ಮಾಡ್ದೆ.
<laughs>
ಚಾಚಾಗೆ ಇದನ್ನ ಕೇಳಿ ತುಂಬಾ ಖುಷಿಯಾಯ್ತು. ಅವನು ಕೊನೆಗೂ ಆ ಮ್ಯಾಜಿಕ್ ಬಾಕ್ಸ್ ಅನ್ನ ಬಳಸಿಬಿಟ್ಟ. ಮತ್ತೆ ಅಪ್ಪನ ಥರಾನೇ ಆಗ್ಬಿಟ್ಟ.